Praise the Lord. ಯೇಸು ಕ್ರಿಸ್ತನ ಸುಮಧುರವಾದ ನಾಮದಲ್ಲಿ ನಿಮ್ಮೆಲ್ಲರಿಗೂ ವಂದನೆಗಳು. ಎಲ್ಲರೂ ದೇವರ ಕೃಪೆಯಿಂದ ನೀವೆಲ್ಲರೂ ಚೆನ್ನಾಗಿದ್ದೀರೆಂದು ನಂಬಿರುತ್ತೇನೆ. ಈ ದಿನದ ದೇವರ ವಾಕ್ಯ ಜ್ಞಾನೋಕ್ತಿಗಳು ಹದಿನಾಲ್ಕನೇ ಅಧ್ಯಾಯ ಮೂವತ್ತನೇ ವಚನ. ಶಾಂತಿ ಗುಣವು ದೇಹಕ್ಕೆ ಜೀವಾಧಾರವು, ಕ್ರೋಧವು ಎಲುಬಿಗೆ ಕ್ಷಯ. ಅಥವಾ ಸ್ವಸ್ಥವಾದ ಹೃದಯವು ದೇಹಕ್ಕೆ ಜೀವ, ಆದರೆ ಮತ್ಸರವು ಎಲುಬುಗಳಿಗೆ ಕ್ಷಯವು. ಅನೇಕ ವಿಧವಾದ ಹೃದಯದ ಕಾಯಿಲೆಗಳಿಂದ ನರಳುತ್ತಿರುವಂತಹ ಲಕ್ಷಾಂತರ ಜನರು ಈಗ ಲೋಕದಲ್ಲಿದ್ದಾರೆ. ಪ್ರಿಯರೇ, ನಾವು ಪ್ರತಿದಿನ ಹೃದಯಾಘಾತ, ಹೃದಯದ ದೌರ್ಬಲ್ಯ ಮೊದಲಾದ ವಿಷಯಗಳ ಬಗ್ಗೆ ಕೇಳಿಸಿಕೊಳ್ಳುತ್ತಿದ್ದೇವೆ, ನೋಡುತ್ತಿದ್ದೇವೆ. ತಮ್ಮ ಹೃದಯಗಳನ್ನು ಸ್ವಸ್ಥವಾಗಿ ಇಟ್ಟುಕೊಳ್ಳುವ ಉದ್ದೇಶದಿಂದ ಅಥವಾ ಆರೋಗ್ಯವಾಗಿ ಇರಬೇಕು ಎಂಬ ಕಾರಣದಿಂದ ಜನರು ಆಹಾರದ ಯೋಜನೆ, ವ್ಯಾಯಾಮ ಮುಂತಾದ ಔಷಧಿಗಳಿಂದ ಜನರು ಹಲವಾರು ರೀತಿಯ ಔಷಧಿಗಳಿಗೆ ಮೊರೆ ಹೋಗುತ್ತಿದ್ದಾರೆ. ಆದರೂ ಕೂಡ ಹೃದಯದ ಕಾಯಿಲೆಗಳು ಮಾನವನ ಜೀವಿತದಲ್ಲಿ ಇದ್ದೇ ಇರುತ್ತವೆ. ಸತ್ಯವೇದದ ಪ್ರಕಾರ ನಮ್ಮ ದೇಹದ ಪರಿಸ್ಥಿತಿಯು ನಮ್ಮ ಹೃದಯದ ಪರಿಸ್ಥಿತಿಗನುಸಾರವಾಗಿ ಇರುತ್ತದೆ. ಈ ವಾಕ್ಯದಲ್ಲಿ ಸ್ವಸ್ಥ ಹೃದಯ ಸ್ವಸ್ಥ ಹೃದಯದ ಒಂದು ಅತ್ಯಂತ ಬಲವಾದ ವೈರಿಯನ್ನು ಮತ್ತು ಅದು ಶರೀರದಲ್ಲಿ ಬಾಧೆಯನ್ನು ಉಂಟು ಮಾಡುವುದನ್ನು ನೋಡುತ್ತೇವೆ. ಅದು ಕ್ರೋಧ ಅಥವಾ ಮತ್ಸರವಾಗಿದೆ. ಈ ಹೃದಯದಲ್ಲಿರುವ ಕ್ರೋಧವು ನಮ್ಮ ದೇಹ ರಚನೆಯ ಅತ್ಯಂತ ಆಳಕ್ಕೆ ಹೋಗಿ ನಮ್ಮ ಎಲುಬುಗಳಿಗೆ ಕ್ಷಯವನ್ನು ಉಂಟು ಮಾಡುತ್ತದೆ. ಕ್ಷಯ ಎಂದರೆ ಇಲ್ಲಿ ಕೊಳೆಯುವುದು ಎಂದರ್ಥ. ಈಗ ಅನೇಕ ಜನರು ಎಲುಬಿನ ಅರ್ಬುದ ರೋಗ ಅಥವಾ ಬೋನ್ ಕ್ಯಾನ್ಸರ್ ಎಂಬ ಕಾಯಿಲೆಗೆ ತುತ್ತಾಗುತ್ತಿದ್ದಾರೆ. ಇದು ಎಲುಬುಗಳಲ್ಲಿನ ಕ್ಷಯ ಹೊರತು ಬೇರೇನೂ ಅಲ್ಲ. ಇದಕ್ಕೆ ಪರಿಹಾರವೇನು? ಪರಿಹಾರ ಕ್ರೋಧವಿಲ್ಲದ ಜೀವಿತವನ್ನು ಜೀವಿಸುವುದರ ಮೂಲಕ ನಿನ್ನ ಹೃದಯವನ್ನು ಸ್ವಸ್ಥವಾಗಿ ಇಟ್ಟುಕೋ. ಸ್ವಸ್ಥ ಹೃದಯವು ಆರೋಗ್ಯಕರವಾದ ಹೃದಯವಾಗಿದೆ. ಪ್ರೀತಿಯ ದೇವಜನರೇ, ಕ್ರೋಧವು ಮನುಷ್ಯರಲ್ಲಿಯೂ ಮಾನವರ ಮಧ್ಯದಲ್ಲಿಯೂ ಕಂಡುಬರುವ ಸಾಮಾನ್ಯವಾದ ಒಂದು ದುರ್ಗುಣವಾಗಿದೆ. ಇದು ಲೌಕಿಕ ಅಭಿವೃದ್ಧಿಯೊಂದಿಗೆ ನಿಕಟ ಸಂಬಂಧವನ್ನು ಹೊಂದಿದೆ. ಒಬ್ಬ ವ್ಯಕ್ತಿ ಲೌಕಿಕವಾಗಿ ಆಶೀರ್ವಾದಿಸಲ್ಪಟ್ಟಾಗ ಇನ್ನೊಬ್ಬನು ಅವನ ಬಗ್ಗೆ ಮತ್ಸರವುಳ್ಳವನಾಗಿರುತ್ತಾನೆ.
ನಾವು ಸತ್ಯವೇದದಲ್ಲಿ ನೋಡುವುದಾದರೆ ಈಸಾಕನು ನಿಜವಾಗಲೂ ಕರ್ತನಿಂದ ಆಶೀರ್ವಾದಿಸಲ್ಪಟ್ಟನು ಮತ್ತು ಇದರಿಂದಾಗಿ ಅವನು ಬಹಳ ಅಭಿವೃದ್ಧಿಯನ್ನು ಹೊಂದಿದನು. ಆದಿಕಾಂಡ ಇಪ್ಪತ್ತಾರನೇ ಅಧ್ಯಾಯ ಹನ್ನೆರಡು ಹದಿಮೂರು ವಚನಗಳಲ್ಲಿ ನಾವು ಓದಿದಾಗ, ಆದರೆ ಫಿಲಿಷ್ಟಿಯರು ಅವನ ಬಗ್ಗೆ ಹೊಟ್ಟೆ ಕಿಚ್ಚುಪಟ್ಟರು. ಅವರು ಇಸಾಕನ ತಂದೆಯು ತೋಡಿಸಿದ್ದಂತಹ ಬಾವಿಗಳನ್ನು ಮಣ್ಣು ಹಾಕಿ ಮುಚ್ಚಿಬಿಟ್ಟರು. ನಮ್ಮ ಸಹೋದರರ ಬಗ್ಗೆ ಹೃದಯಗಳಲ್ಲಿ ಕ್ರೋಧವನ್ನಿಟ್ಟುಕೊಂಡಾಗ ನಾವು ಕೂಡ ಇದನ್ನೇ ಮಾಡುವವರಾಗಿರುತ್ತೇವೆ. ಫಿಲಿಷ್ಟಿಯರು ಮಾಡಿದ ಹಾಗೆ ನಾವು ಕಾರ್ಯತಃ ಮಾಡದೇ ಇದ್ದರೂ ಕೂಡ ನಮ್ಮ ಹೃದಯಗಳಲ್ಲಿ, ಆತ್ಮಗಳಲ್ಲಿ ಮತ್ಸರ ಅಥವಾ ಕ್ರೋಧವನ್ನು ಕ್ರೋಧ ಕಂಡುಬರುತ್ತದೆ. ದೇವರಿಂದ ನಾವು ಆಶೀರ್ವಾದಿಸಲ್ಪಟ್ಟಿರುವುದಕ್ಕಿಂತ ಹೆಚ್ಚಾಗಿ ಆಶೀರ್ವಾದಿಸಲ್ಪಟ್ಟ ಮತ್ತೊಬ್ಬರಿಗೆ ಏನಾದರೂ ತೊಂದರೆ ಆಗಲಿ ಎಂದು ನಾವು ಆಶಿಸುತ್ತೇವೆ. ನೆನಪಿಡಿರಿ, ನಮ್ಮ ಕ್ರೋಧವು ನಮ್ಮ ನೆರೆಯವನ ಮೇಲಲ್ಲ, ಅದು ಮುಖ್ಯವಾಗಿ ದೇವರ ವಿರುದ್ಧ ಮಾಡಿರುವುದಾಗಿದೆ. ಯಾಕೆಂದರೆ ಆ ಇನ್ನೊಬ್ಬ ವ್ಯಕ್ತಿಯನ್ನು ಆಶೀರ್ವಾದಿಸುವವನು ದೇವರೇ. ಆದ್ದರಿಂದ ರಾಹೇಲಳ ಜೀವಿತವನ್ನು ನೋಡಿದಾಗ ರಾಹೇಲಳು ತಾನು ಬಂಜೆಯಾಗಿದ್ದರಿಂದ ತನ್ನ ಅಕ್ಕನ ಬಗ್ಗೆ ಹೊಟ್ಟೆ ಕಿಚ್ಚುಪಟ್ಟಳು. ಆಗ ಆಕೆ ನಿಜವಾಗಿ ದೇವರ ಬಗ್ಗೆ ಕಹಿಯಾದ ಭಾವನೆ ಹೊಂದಿದ್ದಳು. ಇದರಿಂದ ದೇವರು ಏನೂ ಕಳಕೊಳ್ಳುವುದಿಲ್ಲ. ಬದಲಾಗಿ ಕ್ರೋಧವು ನಮ್ಮ ಆತ್ಮಿಕ ಮತ್ತು ದೈಹಿಕ ಆರೋಗ್ಯದ ಮೇಲೆ ದುಷ್ಪರಿಣಾಮ ಬೀರುವುದರಿಂದ ನಮಗೆ ತೊಂದರೆ ಉಂಟಾಗುತ್ತದೆ. ಕ್ರೋಧವು ಕ್ಯಾನ್ಸರಿನಂತೆ ನಮ್ಮ ಶರೀರದಲ್ಲೆಲ್ಲ ಹರಡಿಕೊಂಡು ತನ್ನ ದುಷ್ಟ ಬೇರುಗಳನ್ನು ನಮ್ಮ ಎಲುಬುಗಳವರೆಗೂ ತೆಗೆದುಕೊಂಡು ಹೋಗಿ ಅವುಗಳಲ್ಲಿ ಕ್ಷಯವನ್ನು ಉಂಟು ಮಾಡುತ್ತದೆ. ಕ್ರೋಧವೆಂಬ ಕೆಟ್ಟ ಹುಳು ತನಗೆ ಬಲಿಯಾದವರನ್ನು ನರಕಕ್ಕೆ ಕಳುಹಿಸುವಾಗ ಅವರು ಯಾರು ಎಂದು ಲಕ್ಷಿಸುವುದಿಲ್ಲ. ಕ್ರೋಧವೆಂಬ ದುಷ್ಟತ್ವ ದೈವಿಕ ಕುಟುಂಬಗಳಲ್ಲಿ ಮತ್ತು ಮತಾಸಕ್ತಿಯುಳ್ಳ ಗುಂಪುಗಳಲ್ಲಿ ಕೂಡ ಗುಪ್ತವಾಗಿ ಕೆಲಸ ಮಾಡುತ್ತಿದೆ. ತಮ್ಮ ಹೃದಯದೊಳಗೆ ಕ್ರೋಧವನ್ನು ಮರೆಸಿಕೊಂಡಿರುವವರು ತಾವು ಜಯಶಾಲಿಗಳು ಎಂದು ಯೋಚಿಸುತ್ತಾರೆ. ಆದರೆ ಖಂಡಿತವಾಗಿಯೂ ಇಲ್ಲ. ದೇವಜನರೇ, ಯೋಸೇಫ ಅವನ ಯೋಸೇಫನು ಮತ್ತು ಅವನ ಸಹೋದರರ ಕಥೆಯನ್ನು ನೋಡಿರಿ. ಸೋತವರು ಯಾರು? ಯೋಸೇಫನಲ್ಲ, ಅವನ ಸಹೋದರರೇ. ಅಂತ್ಯದಲ್ಲಿ ಅವರು ಕಠಿಣವಾದ ಬೆಲೆ ತೆರಬೇಕಾಯಿತು. ಅವರು ದೇವರು ಯೋಸೇಫನ ಬಗ್ಗೆ ಮಾಡಿದ ಯೋಜನೆಯನ್ನು ಅವರ ಕ್ರೋಧ ತಡೆಗಟ್ಟಲು ಆಗಲಿಲ್ಲ. ಹೌದು, ಒಂದು ಕ್ಷಣ ತಾವು ಜಯಶಾಲಿಗಳಾಗಿದ್ದೇವೆ ಎಂದು ಅವರು ನೆನೆಸಿದರು. ಆದರೆ ಆದಿಗಿಂತ ಅಂತ್ಯವು ಲೇಸು. ಯೋಸೇಫನ ಸಹೋದರರ ಹಾಗೆ ನೀನು ಕೂಡ ಕ್ರೋಧವನ್ನು ತುಂಬಿಸಿಕೊಂಡಿರುವೆಯೋ?
ನಿನ್ನ ಹೃದಯದಲ್ಲಿ ಆ ಇನ್ನೊಬ್ಬ ವ್ಯಕ್ತಿ ನಿನಗಿಂತಲೂ ಹೆಚ್ಚು ಆಶೀರ್ವಾದವನ್ನು ಹೊಂದಿದವನು ಎಂಬುದಾಗಿ ನೀನು ಖಂಡಿತವಾಗಿ ತಿಳಿದುಕೊಂಡಿರುವಿ. ಒಂದು ವೇಳೆ ಆ ವ್ಯಕ್ತಿಗೆ ಮುಂದೆ ಯಾವುದಾದರೂ ನಾಯಕತ್ವವನ್ನು ಕೊಡುವುದರಿಂದ ನೀನು ಅವನಿಗೆ ಅಧೀನನಾಗಿರಬೇಕಾಗುತ್ತದೆ ಅಲ್ಲ ಎಂಬ ಯೋಚನೆ, ಕೆಟ್ಟ ಯೋಚನೆ ನಿನಗಿರಬಹುದು. ಆ ಕ್ರೋಧವು ನಿನ್ನನ್ನು ಕೊಲ್ಲುತ್ತಿದೆ. ನೀನು ನಿನ್ನಲ್ಲಿರುವ ಎಲ್ಲ ಬುದ್ಧಿಶಕ್ತಿಯನ್ನು ಉಪಯೋಗಿಸಿ ಆತನನ್ನು ನಿನ್ನ ಮೇಲಿರುವವರ ಮುಂದೆ ದೂಷಿಸುವುದರ, ಆತನ ಹೆಸರನ್ನು ಕೆಡಿಸುವುದರ ಮೂಲಕ ಆತನು ಮುಂದೆ ಹೋಗದಂತೆ ತಡೆಯುವಿ. ಪ್ರಿಯ ಸ್ನೇಹಿತರೇ, ನನ್ನ ಪ್ರೀತಿಯ ದೇವಜನರೇ, ನೀನು, ನಾನು, ನೀವು ಈ ಲೋಕದಲ್ಲಿ ಸೋತವರು ಮತ್ತು ಕಳೆದುಕೊಂಡದ್ದನ್ನು ಮಾತ್ರವಲ್ಲ, ನಿತ್ಯದಲ್ಲಿ ಅದಕ್ಕಿಂತ ಹೆಚ್ಚು ಕಳೆದುಕೊಳ್ಳಬೇಕಾಗುತ್ತದೆ. ಆದ್ದರಿಂದ ಕ್ರೋಧವೆಂಬ ಅಸಹ್ಯವಾದ ಭಯಂಕರವಾದ ಆಯುಧವನ್ನು ಯೇಸು ಯೇಸುವಿನ ಪಾದಗಳ ಬಳಿ ಬಿಟ್ಟು ಬಿಡು ಮತ್ತು ಆತನಿಂದ ಸ್ವಸ್ಥವಾದ ಹೃದಯವನ್ನು ಪಡೆದುಕೋ. ಇಲ್ಲವಾದರೆ ಆ ಕ್ರೋಧವು ನಿನ್ನ ಅಂತರಾಳದೊಳಗೆ ಸೇರಿ ನಿತ್ಯವಾದ ಕ್ಷಯವನ್ನು ನಿನ್ನ ಎಲುಬುಗಳಿಗೂ ಉಂಟು ಮಾಡುತ್ತದೆ. ಕ್ರೋಧವು ಸೈತಾನನಿಂದ ಬರುತ್ತದೆ, ಆದರೆ ತೀಕ್ಷ್ಣವಾದ ಮತ್ಸರವು ಪಕ್ಷಭೇದ ನಿಮ್ಮ ಹೃದಯದೊಳಗೆ ಇರುವಲ್ಲಿ ಹೊಗಳಿಕೊಳ್ಳಬೇಡಿರಿ. ಮತ್ಸರವು ಪಕ್ಷಭೇದವು ಇರುವ ಕಡೆ ಗಲಿಬಿಲಿಯು ಸಕಲ ವಿಧವಾದ ನೀಚ ಕೃತ್ಯಗಳು ಇರುವವು. ಪ್ರಾರ್ಥನೆ. ಪ್ರೀತಿ ಸ್ವರೂಪನು ಕರುಣಾಸಾಗರನೂ ಆಗಿರುವ ಯೇಸುವೆ, ನಿಮ್ಮ ಪರಿಶುದ್ಧ ನಾಮಕ್ಕೆ ಸ್ತೋತ್ರ ಮಾಡುತ್ತೇವೆ. ನಮ್ಮ ಹೃದಯದಲ್ಲಿರುವ ಕ್ರೋಧವನ್ನು ತೆಗೆದುಹಾಕಿ ನಿಮ್ಮ ಪವಿತ್ರ ರಕ್ತದಿಂದ ನಮ್ಮ ಹೃದಯಗಳನ್ನು ತೊಳೆದು ಸ್ವಸ್ಥಪಡಿಸಬೇಕಾಗಿ ಬೇಡಿಕೊಳ್ಳುತ್ತಿದ್ದೇವೆ ಸ್ವಾಮಿ. ವಾಕ್ಯದಲ್ಲಿ ಹೇಳಲ್ಪಟ್ಟಿರುವಂತೆ ಶಾಂತಿ ಗುಣವು ದೇಹಕ್ಕೆ ಜೀವಾಧಾರವಾಗಿದೆ ಸ್ವಾಮಿ. ಹೌದು ಸ್ವಾಮಿ, ಶಾಂತಿ ಗುಣವು ದೇಹಕ್ಕೆ ಜೀವಾಧಾರವಾಗಿದೆ, ಕ್ರೋಧವು ಎಲುಬಿಗೆ ಕ್ಷಯವಾಗಿದೆ. ಆದ್ದರಿಂದ ಶಾಂತಿ ಗುಣವನ್ನು ನಮ್ಮೆಲ್ಲರಿಗೂ ಅನುಗ್ರಹಿಸಬೇಕೆಂದು ಬೇಡಿಕೊಳ್ಳುತ್ತಿದ್ದೇವೆ. ನಮ್ಮ ಹೃದಯದಲ್ಲಿರುವಂತಹ ಕ್ರೋಧವನ್ನು ತೆಗೆದುಹಾಕಿ ಶಾಂತಿ ಗುಣವನ್ನು ಅನುಗ್ರಹಿಸಿ ನಮ್ಮ ಹೃದಯವನ್ನು ಸ್ವಸ್ಥವಾಗಿ ಆರೋಗ್ಯಕರವಾಗಿ ಇರಿಸಬೇಕೆಂದು ಬೇಡಿಕೊಳ್ಳುತ್ತಿದ್ದೇವೆ ಸ್ವಾಮಿ. ಯೇಸು ಕ್ರಿಸ್ತನ ಪರಿಶುದ್ಧ ನಾಮದಲ್ಲಿ ಬೇಡಿಕೊಳ್ಳುತ್ತಿದ್ದೇವೆ ತಂದೆಯೇ, ಆಮೇನ್.